ಅಧಿಕಾರ ಅಂದಾಗ ದರ್ಪ, ಅಧಿಕಾರ ಅಂದಾಗ ದೌಲತ್ತು, ಇವೆಲ್ಲ ಸಹಜವಾಗಿ ಬಂದ್ಬಿಡುತ್ತೆ. ಬಟ್ ನೀವು ನೋಡ್ತಿರೋ ದೃಷ್ಟಿಕೋನನೇ ಬೇರೆ ಇದ್ದಂಗಿದ್ದಿಲ್ಲ ಪ್ರಮೋದ್ ಅವರೇ.
ಸರ್, ಈಗ ದೇವರು ವರನೂ ಕೊಡಲ್ಲ, ಶಾಪನೂ ಕೊಡಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಾಹೇಬರು ಕೂಡ ಅದನ್ನು ಪದೇ ಪದೇ ಹೇಳ್ತಾ ಇರ್ತಾರೆ.
ಹ್ಞೂ
ಸೊ ಅವಕಾಶ ಕೊಟ್ಟಾಗ ನಾವೇನು ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅವಕಾಶ ಕೊಟ್ಟಾಗ ನೀವು ಹೇಳ್ದಂಗೆ ಯಾರೋ ದರ್ಪದಿಂದ ಅಹಂಕಾರದಿಂದ ನಡ್ಕೊಬೋದು, ಇಲ್ಲ ಎಂಜಾಯ್ ಮಾಡ್ಬೋದು. ಆದರೆ ಯಾವ ಯಾವುದೇ ಒಂದಂಥ ಒಂದು ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗ್ಲಿಕ್ಕೆ, ಇಲ್ಲ ಆ ಹೆಜ್ಜೆ ಗುರುತನ್ನ ನೋಡಿ ಇನ್ನೊಬ್ಬರು ಫಾಲೋ ಮಾಡೋಂಗೂ ಯಾರೂ ಆಗಲ್ಲ. ನಾನು ಅದಕ್ಕೆ ನಮ್ಮ ಯೋಚನೆ ಏನಿತ್ತು, ನಾವು ಮಾಡೋ ಕೆಲಸ ಜನಕ್ಕೆ ರೀಚ್ ಆಗಬೇಕು, ಜನಕ್ಕೆ ಒಳ್ಳೇದಾಗಬೇಕು. ಯೋಜನೆಗಳಿಂದ ಗ್ಯಾರಂಟಿ ಯೋಜನೆಗಳನ್ನ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಹೆಲ್ಪ್ ಆಗಿದೆ. ಅದು ಯಾವ ರೀತಿ ಹೆಲ್ಪ್ ಆಗಿದೆ ಅನ್ನೋ ಅವ್ರ ಬಾಯಲ್ಲೂ ಕೇಳಬೇಕು. ಅವರು ಆ ಯೋಜನೆಗಳಿಂದ ಯಾವ ರೀತಿ ಅನುಕೂಲ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಅವರ ಬದುಕನ್ನು ಕಟ್ಕೊತಾ ಇದ್ದಾರೆ, ಇವನ್ನೆಲ್ಲ ನಾವು ಕೇಳಬೇಕು ನಮ್ಮ ಕ್ಷೇತ್ರದ ಜನ್ ಜನತೆಗೆ ಅಂತ ಅರ್ಥ ಮಾಡಿಕೊಂಡು ನಾವು ಈ ಗ್ಯಾರಂಟಿ ಶಿಬಿರಗಳನ್ನ ಶುರು ಮಾಡಿದಾಗ ಏನಾಯಿತು, ನಮಗೆ ಒಂದೊಂದು ಕ್ಯಾಂಪಿಂದ ನಮ್ಗೆ ಐನೂರು ಏಳ್ನೂರು ಅಪ್ಲಿಕೇಶನ್ಸ್ ಬಂತು ಸರ್. ನೀವು ನಂಬಲಿಕ್ಕಿಲ್ಲ, ಒಬ್ಬೊಬ್ಬರಂತೂ ಎಷ್ಟೊತ್ತು ಕಾದರೂ ಕೂಡ, ಒಂದು ಎರಡು ಮೂರು ಅವರ್ ಕಾದರೂ ಕೂಡ ಅವರು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ ಹೋಗ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಯೋಚನೆ ಮಾಡ್ತಾಯಿದ್ವಿ, ಸುಮಾರು ಐದರಿಂದ ಏಳು ಸಾವಿರ ರೂಪಾಯಿ ದುಡ್ಡು ಉಳಿತಾಯ ಆಗೋಂಥ ಒಂದು ಯೋಜನೆಗಳಿದು ತಿಂಗಳಿಗೆ ಒಂದು ಕುಟುಂಬಕ್ಕೆ ಒಂದು ಕುಟುಂಬಕ್ಕೆ.
ಹ್ಞೂ ಒಂದೊಂದು ಕುಟುಂಬಕ್ಕೆ.
ಸೊ ಹೀಗಿದ್ದಾಗ ಇವ್ರಿಗೆ ಯಾವುದೇ ಕಾರಣಕ್ಕೂ ಇವ್ರಿಗೆ ವಂಚಿತರಾಗಬಾರ್ದು.
ಈಗ ಒಂದು ಸ್ಮಾಲ್ ಪ್ರಶ್ನೆ, ಈಗ ನೀವು ಹೇಳಿದ್ರಿ ಒಂದು ಕುಟುಂಬಕ್ಕೆ ಐದರಿಂದ ಏಳು ಸಾವಿರ ಅಂತ. ಸೊ ಕೆಲವರು ಸಹಜವಾಗಿ ಗ್ಯಾರಂಟಿಗಳ ಬಗ್ಗೆ ಟೀಕೆ ಟಿಪ್ಪಣಿ ಮಾಡುವಂಥ ಸನ್ನಿವೇಶ ವಿಪಕ್ಷಗಳು. ಸೊ ಈಗ ನೀವು ಕೇವಲ ಗ್ಯಾರಂಟಿನ ರಾಜಕೀಯವಾಗಿ ನೋಡಲಿಲ್ಲ, ಗ್ಯಾರಂಟಿಯ ಅನಿವಾರ್ಯತೆ ಎಷ್ಟಿದೆ, ಅವಶ್ಯಕತೆ ಎಷ್ಟಿದೆ ಅಂತ ನೋಡಿದಿರಿ. ಸಿಂಪ್ಲಿಫೈ ಮಾಡಿ ಹೇಳ್ಬೋದಾ ಯಾವ ರೀತಿ ಅಂತ? ಈಗ ಉದಾಹರಣೆಗೆ ಎರಡು ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಬರುತ್ತೆ.
ಗೃಹಲಕ್ಷ್ಮಿಯಿಂದ ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಬರ್ತಾ ಇದೆ.
ಹ್ಞೂ
ಶಕ್ತಿ ಯೋಜನೆಯಿಂದ ಉಚಿತವಾಗಿ ಬಸ್ಸಲ್ಲಿ ಹೆಣ್ಮಕ್ಳು ಪ್ರಯಾಣ ಮಾಡ್ತಾ ಇದ್ದಾರೆ.
ಮನೇಲಿ ಇಬ್ಬರು ಯಾರು ಹೆಣ್ಮಕ್ಳಿದ್ರು ಅಂದ್ರೆ ಒಂದು ಪಾಸ್ ಒಂದು ಸಾವಿರ ಪಾಸ್ಗೆ ಹೋಗೋದು.
ಹೌದು, ನಾನು ನಾನು ಸುಮಾರು ಬಸ್ ಸ್ಟಾಪ್ಗಳಿಗೆ ಹೋಗಿ, ಬಸ್ ಡಿಪೋಗಳಿಗೆ ಹೋಗಿ ಹೆಣ್ಮಕ್ಳನ್ನ ಮಾತಾಡ್ಸಿದ್ದೀವಿ, ಸರ್ವೆ ಮಾಡಿದ್ದೀವಿ.
ಹ್ಞೂ
ಅವರೆಲ್ಲ ಹೇಳ್ತಾ ಇರ್ತಾರೆ, ನಾನು ದಿನಕ್ಕೆ ನೂರು ರೂಪಾಯಿ, ಅರವತ್ತರಿಂದ ನೂರು ರೂಪಾಯಿ ಅಷ್ಟು ನನಗೆ ಟಿಕೆಟ್ ಕಾಸ್ಟ್ ಆಗ್ತಾಯಿತ್ತು, ನನಗೆ ಅದು ಉಳಿತಾಯ ಆಗ್ತಾಯಿದೆ. ಅರವತ್ತರಿಂದ ನೂರು ರೂಪಾಯಿ ಅಂದರೆ ಹೆಚ್ಚು ಕಮ್ಮಿ ಇವತ್ತು ಎರಡೂವರೆ ಮೂರು ಸಾವಿರ ರೂಪಾಯಿ ಆಯ್ತಲ್ಲ ತಿಂಗಳಿಗೆ. ಸೊ ಅಟ್ಲೀಸ್ಟ್ ಎರಡೂವರೆ ಸಾವಿರ ರೂಪಾಯಿ ಅಂದ್ಕೊಂಡ್ರು ಕೂಡ ನನಗೆ ಉಳಿತಾಯ ಆಯ್ತಾಯಿದೆ.
ಹ್ಞೂ ಹ್ಞೂ ಅಮ್ಮ ಮಗಳು ಮನೇಲಿದ್ದಾರೆ ಅಂತಂದರೆ ಎಸ್ ಅದೊಂದು ಎರಡರಿಂದ ಮೂರು ಸಾವಿರ, ಇದೊಂದು ಎರಡು ಸಾವಿರ, ಐದು ಸಾವಿರ.
ಎಸ್, ಹ್ಞೂ ಮೂರು ಸಾವಿರ ರೂಪಾಯಿ ಉಳಿತಾಯ ಆಗ್ತಾಯಿದೆ. ಅವ್ರಿಗೆ ಅದು ಬೇರೆ ಬೇರೆ ರೀತಿಲಿ ಅವಕಾಶಗಳು ಕ್ರಿಯೇಟ್ ಮಾಡ್ತಾಯಿದೆ. ಈಗ ಒಬ್ರು ಯಾರೋ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಎಷ್ಟೋ ಜನ ನಾನು ಮನೇಲಿ ಇದ್ಕೊಂಡು ಕೆಲಸ ಮಾಡೋ ಅಂಥವ್ರು ಕೂಡ ಇವತ್ತು ಉಚಿತ ಬಸ್ ಪ್ರಯಾಣ ಮಾಡಿಕೊಂಡು ಆಫೀಸ್ಗೆ ಹೋಗಿ ಕೆಲಸ ಮಾಡೋ ಅಂಥವ್ರು ಆಗಿದ್ದಾರೆ.
ಹ್ಞೂ ಹ್ಞೂ
ದೇವಸ್ಥಾನಗಳಿಗೆ ತುಂಬ ಜಾಸ್ತಿ ಹೋಗ್ತಾ ಇದ್ದಾರೆ ದೊಡ್ಡವರು. ಸೊ ಈ ಥರ ಆಮೇಲೆ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಇರೋದ್ರಿಂದ ಅದು ಕೂಡ ಅವ್ರಿಗೆ ಉಳಿತಾಯ ಆಗ್ತಾ ಇದೆ, ಡೈರೆಕ್ಟ್ ಆರ್ ಇಂಡೈರೆಕ್ಟ್ಲಿ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಅವ್ರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಡೈರೆಕ್ಟಾಗಿ ಡಿ ಬಿ ಟಿ ಮೂಲಕ ಅವ್ರ ಅಕೌಂಟ್ಗೆ ಹೋಗ್ತಾ ಇರ್ಬೋದು. ಆದರೆ ಇನ್ನೊಂದು ನಾಲ್ಕರಿಂದ ಐದು ಸಾವಿರ ರೂಪಾಯಿ ಅಷ್ಟು ದುಡ್ಡು ಇಂಡೈರೆಕ್ಟ್ಲಿ ಅವ್ರಿಗೆ ಉಳಿತಾಯ ಆಗ್ತಾ ಇದೆ.
ಹ್ಞೂ
ಸೊ ಇದರಿಂದ ಅವ್ರ ಬದುಕನ್ನ ಯಾವ ರೀತಿ ರೂಪಿಸ್ಕೊತಾ ಇದ್ದಾರೆ ಅಂತ ನಾವು ಕ್ವೆಶನ್ ಮಾಡಿದಾಗ,
ಹ್ಮ್ ಹ್ಮ್ ಬಟ್ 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 ನೀವು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ. ನಿಮ್ಮ ಪ್ರಕಾರ ಐದು ವರ್ಷದ ಐದು ವರ್ಷಗಳಲ್ಲಿ ಅರವತ್ತು ತಿಂಗಳಲ್ಲಿ ತಿಂಗಳಿಗೆ ಎರಡು ಸಾವಿರದಾಗೆ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀರಿ. ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಪಾಸ್ ನಾವು ಲೆಕ್ಕ ಹಾಕೋತೀವಿ, ಒಂದು ಒಂದೂವರೆ ಸಾವಿರ ಲೆಕ್ಕ, ಒಂದು ಸಾವಿರನ ಇಟ್ಕೊಂಡ್ರು ಅರವತ್ತು ಸಾವಿರ, ಒನ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಪ್ಲಸ್ ಅರವತ್ತು ಸಾವಿರ ಒಂದು ಲಕ್ಷದ ಎಂಬತ್ತು ಸಾವಿರ, ಎಲೆಕ್ಟ್ರಿಸಿಟಿ ಇವೆಲ್ಲ ಸೇರಿದ್ರು ಕೂಡ ಒಂದು ಮನೆಗೆ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಿ ಅಂತ.
ಹೌದು, ಟೂ ಹಂಡ್ರೆಡ್ ಪರ್ಸೆಂಟ್
ಸೊ ಇದನ್ನು ನೀವು ಪದ್ಮನಾಭ ನಗರದ ಮನೆ ಮನೆಗೂ ಕೂಡ ತಲುಪಿಸೋ ಕೆಲಸ ಮಾಡ್ತಾ ಇದ್ದೀರಿ.
ತಲುಪಿಸೋ ಕೆಲಸ ಮಾಡಿದ್ವಿ ನಾವು.
ಹ್ಮ್
ಗ್ಯಾರಂಟಿ ಶಿಬಿರಗಳು ಮಾಡಿದಾಗ ನಾನು ಅದೇ ಹೇಳ್ತಾ ಬಂದೆ, ಇಷ್ಟು ಅಪ್ಲಿಕೇಶನ್ಸ್ ಬಂತು, ಅವರೆಲ್ಲ ಎಷ್ಟು ಕ್ಯೂರಿಯಾಸಿಟಿಯಿಂದ, ಹೌದು ಸರ್ ನನಗೆ ಮೂರು ತಿಂಗಳಿಂದ ಗ್ಯಾರಂಟಿ ದುಡ್ಡು ಬರ ಬಂದಿಲ್ಲ, ನನಗೇನೋ ಟೆಕ್ನಿಕಲ್ ಇಶ್ಯೂ ಇತ್ತು, ನನ್ನ ಬ್ಯಾಂಕ್ ಮತ್ತು ಆಧಾರ್ ಕೆ ವೈ ಸಿಗಳು ಸರಿಯಾಗಿ ನಾನು ಸೆಟ್ ಮಾಡ್ಕೊಂಡಿರಲಿಲ್ಲ, ಸೊ ಈ ಥರ ಸುಮಾರು ಪ್ರಾಬ್ಲಮ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆಲ್ಲ ಯಾರು ನಿಂತ್ಕೊಂಡು ಸಾಲ್ವ್ ಮಾಡೋರು? ಇದಕ್ಕೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡಿ ಅಧ್ಯಕ್ಷರು ಮಾಡಿ ಹದಿನಾಲ್ಕು ಜನ ಸಮಿತಿ ಸದಸ್ಯರು ಮಾಡಿದ್ದು. ನಮ್ಮ ಜವಾಬ್ದಾರಿ ನಾವು ನಿಭಾಯಿಸಲಿಲ್ಲ ಅಂದರೆ ಇನ್ಯಾರು ನಿಭಾಯಿಸ್ತಾರೆ? ನಮ್ಮ ಜನರ ಕಷ್ಟ, ನಾವು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನಾವು ಮನೆ ಬಾಗ್ಲಿಗೆ ಹೋಗ್ಬೇಕು, ಸರ್ಕಾರ ಮನೆ ಬಾಗ್ಲಿಗೆ ಹೋಗಬೇಕು.
ಹ್ಮ್ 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 ಹ್ಮ್
ನಾವು ಹೋದ್ವಿ, ಹೋದಾಗ ಏನಾಯಿತು, ಈ ಗ್ಯಾರಂಟಿ ಶಿಬಿರ ಮಾಡಿದ್ವಿ.
ಹ್ಮ್
ಗ್ಯಾರಂಟಿ ಶಿಬಿರ ಬಂದಿರ್ತಕ್ಕಂಥ ಎಲ್ಲ ಅಪ್ಲಿಕೇಶನ್ಗೆ ಪರಿಹಾರ ಕೊಡಬೇಕಲ್ಲ. ಸರಿ, ನಾವು ನಮ್ಮ ತಂಡ ಕೂತ್ಕೊಂಡು ಮಾತಾಡಿದ್ವಿ, ಯಾಗ ಹೇಗೆ ಇವಾಗ ಪರಿಹಾರ ಕೊಡೋದು ಇದಕ್ಕೆ, ಅಧಿಕಾರಿಗಳನ್ನ ಕರೆಸಿ ಮಾತಾಡಿಸಿ ಅವ್ರಿಗೆಲ್ಲ ರೆಕ್ಟಿಫೈ ಮಾಡಿದ್ವಿ.
ಹ್ಮ್
ರೆಕ್ಟಿಫೈ ಮಾಡಿ ಒಂದೇ ವಾರದಲ್ಲಿ ಟೈಮ್ ಫ್ರೇಮ್ ಹಾಕೊಂಡ್ವಿ.
ಹ್ಮ್
ನಾವು ಹೋಗಿದ್ದ ಕಡೆ ಒಂದು ಕಡೆ ಶಿಬಿರ ಮಾಡಿದ್ರೆ ಇನ್ನು ಒಂದು ವಾರದಲ್ಲಿ ಆ ಶಿಬಿರಕ್ಕೆ ಬಂದಿರತಕ್ಕಂಥ ಎಲ್ಲ ಜನಕ್ಕೆ ಪರಿಹಾರ ಸಿಗಬೇಕು.
ಹ್ಮ್ ಹ್ಮ್
ಅಧಿಕಾರಿಗಳನ್ನ ಕರೆಸಿ ಮಾಡಿಸಿ ಒಂದೇ ವಾರ, ಈ ಭಾನುವಾರ ಕ್ಯಾಂಪ್ ಮಾಡಿದ್ರೆ ಬರೋ ಶನಿವಾರ ಸಂವಾದ ಅಂತ ಮಾಡಿ, ಗ್ಯಾರಂಟಿ ಸಂವಾದ ಅಂತ ಮಾಡಿ, ಆ ಕ್ಯಾಂಪಲ್ಲಿ ಬಂದಿರತಕ್ಕಂಥ ಜನನ ವಾಪಸ್ ಕರೆಸಿ, ನಿಮಗೆ ಈ ಥರ ಪರಿಹಾರ ಆಗಿದೆ, ನಿಮಗೆ ಬರೋ ತಿಂಗಳಿಂದ ದುಡ್ಡು ಬರುತ್ತೆ, ಈ ಥರ ಕೆ ವೈ ಸಿ ಪ್ರಾಬ್ಲಮ್ ಇದೆ, ನೀವು ಹೋಗಿ ಬ್ಯಾಂಕಲ್ಲಿ ರೆಕ್ಟಿಫಿಕೇಷನ್ ಮಾಡಿಸ್ಕೊಬೇಕು, ಆಮೇಲೆ N P C I checks ಅಂತ ಏನೇನೋ ಬರುತ್ತೆ ಅದರಲ್ಲಿ ಬ್ಯಾಂಕಲ್ಲಿ ಟೆಕ್ನಿಕಲ್, ಸೊ ಅವನ್ನೆಲ್ಲ ನಾವು ರೆಕ್ಟಿಫೈ ಮಾಡಿ ಐಡೆಂಟಿಫೈ ಮಾಡಿ ರೆಕ್ಟಿಫೈ ಮಾಡಿ ಜನಕ್ಕೆ ತಲುಪಿಸಿದ್ವಲ್ಲ, ಅದಕ್ಕೆ ಇವತ್ತು ನಮ್ಮನ್ನು ನೆನ್ಪಿಟ್ಕೊತಾ ಇದ್ದಾರೆ.
ಹ್ಮ್ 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 ಎಸ್, ಯಾಕೆಂದರೆ ನಾವು ಕೊಟ್ಟಿದ್ವಿ ನೀವು ತಗೊಳ್ಳಿ ಅನ್ನೋ ಟೈಮ್ ಇದೆಲ್ಲ ಇದು.
ಹೌದು,
ಅಧಿಕಾರಿಗಳೇ ಸಮ್ ಟೈಮ್ ಕರೆಕ್ಟಾಗಿ ಕೆಲಸ ಮಾಡಲ್ಲ.
ಟ್ರೂ.
ಸರ್ಕಾರಕ್ಕೆ ಆಡಳಿತ ವಿರೋಧಿ ಅಲೆ ಬರೋದು ಸರ್ಕಾರದ ಕಾರಣಕ್ಕಲ್ಲ, ಅಧಿಕಾರಿಗಳ ಕಾರಣಕ್ಕೆ ಬಹುತೇಕ ಸಂದರ್ಭದಲ್ಲಿ. ಬಟ್ ನೀವು ಸಮಸ್ಯೆ ಎಲ್ಲಿ ಬರುತ್ತೆ ಅಂತ ನೋಡಿ ಅಲ್ಲೇ ಪರಿಹಾರ ಕಟ್ಕೊಳಕ್ ಹೊರಟ್ರಿ ಅಂತ ಕಾಣುತ್ತೆ. Because of ಒಂದು ಕ್ಯಾಂಪು ಜೊತೆಗೆ ಸಂವಾದ ಪರಿಹಾರ ಆಯಿತು ಅಂತ.
ಜೊತೆಗೆ ಸಂವಾದ.
ಎಷ್ಟು ಜನಕ್ಕೆ, ಎಷ್ಟು ಸಾವಿರ ಜನಕ್ಕೆ ನೀವು ಈ ಈ ಮಟ್ಟಕ್ಕೆ ಇದು ಮಾಡಿದಿರಿ?
ನಾವು ಈ ಗ್ಯಾರಂಟಿ ಕ್ಯಾಂಪ್ ಮತ್ತು ಸಂವಾದ ಮಾಡೋ ಅಷ್ಟೊತ್ತಿಗೆ ನಮ್ಗೆ ಐವತ್ತು ಪರ್ಸೆಂಟ್ ರೀಚ್ ಆದ್ವಿ.
ಓಕೆ.
ಬಟ್ ಆದರೂ ಈ ಕಿಚ್ಚಿದೆಯಲ್ಲ ಈ ಯುವಕರಲ್ಲಿ, ಇದು ಆಗಲ್ಲ, ಅಯ್ಯೋ ಇನ್ನೂ ಉರಿತಾ ಇರ್ತದೆ, ಇನ್ನೂ ಐವತ್ತು ಪರ್ಸೆಂಟ್ ಎಲ್ಲೋಯ್ತು, ಯಾಕೆ ನಾವು ರೀಚ್ ಮಾಡೋಕ್ಕಾಗಿಲ್ಲ ಅಂತ ಶುರು ಮಾಡಿದ್ಮೇಲೆ ನಾವು ಗ್ಯಾರಂಟಿ ಭೇಟಿ ಮನೆ ಮನೆ ಅಭಿಯಾನ ಮಾಡೋಣ, ಮನೆ ಮನೆ ಅಭಿಯಾನ ಮಾಡೋಣ ಅಂತ ಹೇಳಿ ಸುಮಾರು ಮೂರು ತಿಂಗಳಿಂದ ನಾವು ಮೂರು ನಾಲ್ಕು ತಿಂಗಳಾಗಿರ್ಬೋದು, ಮೂರು ವಾರ್ಡಲ್ಲಿ ಒಂದೊಂದು ತಿಂಗಳು ಒಂದೊಂದು ವಾರ್ಡ್ ಸುತ್ತಿದ್ದೀನಿ ಸರ್.
ಹ್ಮ್ ಹ್ಮ್ ಹಾಂ ಹಾಂ ಮನೆ ಮನೆ ವಾವ್. ಹ್ಮ್ ಹ್ಮ್ ಹ್ಮ್
ಹಾಂ, ಒಂದೊಂದು ತಿಂಗಳು ಒಂದೊಂದು ವಾರ್ಡ್ ಸುತ್ತಿದ್ದೀನಿ. ಮೂರು ವಾರ್ಡ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ.
ಹ್ಮ್
ಮನೆ ಮನೆಗೆ ಹೋದಾಗ ಪ್ರತಿ ಮನೆಗೂ ಹೋಗಿ ನಾವು ಎಲ್ಲೆಲ್ಲಿ ಗ್ಯಾರಂಟಿ ಯೋಜನೆ ಪಡ್ಕೊತಾ ಇರೋ ಫಲಾನುಭವಿಗಳಿರ್ತಾರಲ್ಲ, ಅವ್ರ ಮನೆ ಮನೆಗೂ ಹೋಗಿ ನಿಮ್ಗೇನಾದ್ರು ಸಮಸ್ಯೆ ಇದ್ದರೆ ಹೇಳಿ ನಮಗೆ ಅಂತ ಕೇಳಿ, ಅಲ್ಲೂ ಕೂಡ ನಾವು ಪ್ರಾಬ್ಲಮ್ಸ್ನ ರಿಸೀವ್ ಮಾಡಿ ಅಲ್ಲಿ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ problems ನಾವು ಸಾಲ್ವ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೊಂದು ಸಮಾಧಾನ ಆಯಿತು, ಒಂದು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ನಾವು ರೀಚ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಬಟ್ ಮನ್ಮನೆ ಅಭಿಯಾನ ನಮಗೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಹ್ಮ್ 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 ಹ್ಮ್
ಯಾಕೆಂದರೆ ನಾವು ಜನ ನಮ್ಮ ಹತ್ರ ಬಂದು ಮಾತಾಡಬೇಕಾ ಆಗೋದು ಅನ್ನೋದಕ್ಕೂ ನಾವು ಮನ್ಮನೆ ಹತ್ರ ಹೋಗೋದಕ್ಕೂ ಬೇರೆ ಥರ ಒಂದು ಡಿಫ್ರೆನ್ಸ್ ಇತ್ತು.
ಹ್ಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.